ನಂಬಿಕೆ ಇಟ್ಟು ನಡೆದ್ರ ನಡಗಟ್ಟಿಗೆ ನಿತ್ತಿನ ಕಟ್ಟಿ ಕಟ್ಟಿ ನಿತ್ತಿನ ಮ್ಯಾಗ ಆಡಿನ್ಲೇ ಅಂದ. ಯಪ್ಪ ಅಂದ. ಭೂಮಿ ಕೆಂಪು ಕಾಳ್ನಾಗ ಸಜ್ಜಿ, ಹೆಸರ, ತೊಗರಿ ಭೂಮಿಗೆ ಭಾರ ಆಯ್ತು. ಆರದ್ರಿ ನಾಲ್ಕು ಸ್ವಾಮಿ ಉಣ್ಕೊಂಡ್ರಾಗ ಸ್ವಲ್ಪ ಕಸರುಳಿತು. ಖುಷಿ ಪುನರ್ಷ ಸಂಪೂರ್ಣ ಕೂರಿ ಕಡೆಕ್ ಮಾಡ್ತೀನಿ. ಹತ್ತಿ ಸಾಲಾಗ ಬಂಗಾರ ಕಡೆ ಹೋಗದಿನಿ. ಚಪಾಂದ್ ಹುಬ್ಬಿ ಉತ್ತರಿ ಮಂಡಿ ಸಾಗಾಯ್ತು. ಹತ್ತು ಕಾಳ ಬಿಳಿ ಬಿಳಿ ಕಾಳ ಗೋಧಿ ಕುಸಿಬಿ ಬೆನ್ ಹತ್ತು ಚಿತ್ತಿ ಹಸ್ತ ಸಂಪೂರ್ಣ ಮಾಡ್ಬೇಕನ್ನೋದ್ರಾಗ ಸಜ್ಜಾಯ್ತು. ಐದು ಮಂದಿ ಜಕ್ಕಣ್ಯಾರು ರಥ ಹೂಡಿ ಊರಾಗ ಹೋಗ್ಬೇಕನ್ನೋದ್ರಾಗ ನಾನೇನದ್ರಾಗ ಹೋಳ್ ಮಾಡಿ ಹೋದಿನಿ. ಹೂವ ಕಾಪು ಕೊಂಡಿಗೆ ಸ್ವಲ್ಪ ತೊಂದರೆ ಬರ್ತದ. ನಾ ಬೆನ್ನಿಂದ ಅದೀನಿ ಅದಕ್ಕ. ನನಗ ಹೋಮ ಮಾಡ್ಬೇಕು. ಹೋಮ ಮಾಡ್ಲಿಲ್ಲ ಅಂದ್ರ ಕಮಿಟಿ ಹೋದಾಡಕ್ ಶುರು ಆಗ್ತದ. ನೀವು ನನಗ ಹೊಸ ಗುಡಿಗೆ 3 ವರ್ಷ ಹೋಮ ಮಾಡಿದ್ರ ನೀವ್ ಏನ್ ಮಾಡಿದ್ರು ಬಂದಾರ ಹೋಳ ಮಾಡ್ತಿಲ್ಲ. ಕರ್ಮ ಬಗಲಾಗ ಹಿಡ್ದನಿ. ಕರ್ಮ ಪಾತಾಳಕ್ ಹೋಯ್ತಲೆ ಅಂದೆ. ಯಪ್ಪ ಅಂದೆ. ತುರ್ತ್ರೋಣಿ ಮಿರ್ಗಾಕ ಮಂಡ ಸಾಗಾಯ್ತು. ಯಪ್ಪ ಅಂದೆ. ಸಜ್ಜಿ ಹೆಸರ ತೊಗರಿ ಭೂಮಿಗೆ ಭಾರ ಆಯ್ತು. ಶಪ ಅಂದೆ. 10 ಸಾಲಿನಾಗ ಹತ್ತಿ ಸಾಲಾಗ ಬಂಗಾರ ಕಡೆ ಹೋಗ್ಲಿ ಅಂದೆ. ಶಪ ಅಂದೆ. ಖುಷಿ ಪುನರುಷ ಕೂಗ್ ಹೊಡೆದು ಬೆಳಗುರು ಮಾಡ್ಲಿ ಅಂದೆ. ಶಪ ಅಂದೆ. ಹಿಂಗಾರಿ ಮುಂಗಾರಿ ಸೋಮಣಕುರಾಗ ಬಿಳಿಕಾಳ ಉತ್ತರ ಸಾಗಾಯ್ತು. ಹತ್ತು ಕಾಳ ಬಿಳಿ ಕಾಳ ಗೋಧಿ ಕುಸಿಬಿ ಪೆನ್ ಹತ್ತು. ಶಪ ಅಂದೆ. 10 ಮಳ್ಯಾಗ ಆರದ್ರಿ ಮಳಿ ಸ್ವಲ್ಪ ಹೋದಾಡ್ತದ. ನೀವು ಧೈರ್ಯ ಬಿಡ್ಬೇಡ, ನಾ ಬೆನ್ನಿಂದ ಅದೀನಿ. ಇನ್ನ ಹಸ್ತ ಚಿತ್ತಿ ದೇಶಕ್ಕೆ ಸಂಪೂರ್ಣ ಕೊಡ್ತೀನಿ. ಇನ್ನ ಇದೇ ಪ್ರಕಾರ ನನ್ನ ನಂಬಿಕೆ ಇಟ್ಟು ನಡೆದ್ರ ಇಡೀ ಊರಿಗೆ ವರ್ಷಕ್ಕೊಂದು ಪ್ಯಾಂಟೂನ್ ಹೆಚ್ಚಿಗೆ ಮಾಡಿ ತೋರಿಸ್ತೇನೆ. ಈ ಗುಡಿ ಹೆಂಗ್ ಹೆಚ್ಚಿಗೆ ನೀವು ಬೆಳಕು ಮಾಡ್ತೀರಿ, ನಿಮ್ಮ ಊರನ್ನ ಬೆಳಕು ಮಾಡಿ ತೋರಿಸ್ತೀನಿ.